ಎಲ್ಲರಿಗೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನನ್ನು ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ತಮ್ಮ ಕೈಲಾದ ಸಹಾಯ ಮಾಡಿ ನನ್ನ ಬೆಂಬಲಕ್ಕೆ ನಿಲ್ಲಿ. ತಮ್ಮ ಬೆಂಬಲದಿಂದ ಮಾತ್ರ ಸ್ವತಂತ್ರ ಪತ್ರಿಕೋದ್ಯಮ ಉಸಿರಾಡೋದಕ್ಕೆ ಸಾಧ್ಯ. ಇವತ್ತಿನ ಮಾಧ್ಯಮ ಯಾವ ಹಂತಕ್ಕೆ ಹೋಗಿದೆ, ತಲುಪಿದೆ ಅನ್ನೋದು ತಮಗೆ ಗೊತ್ತು. ಅದು ಬೇರೆ ಬೇರೆ ಹೆಸರಿನಿಂದ ಕರೆಯಲಾಗುತ್ತೆ, ಗೋಧಿ ಮೀಡಿಯಾ ಇನ್ನೊಂದು. ಬಟ್ ಮೇನ್ ಸ್ಟ್ರೀಮ್ ಮೀಡಿಯಾ ಏನಿದೆ ಅದು ಮಾಧ್ಯಮದ ಎಲ್ಲ ತತ್ವಾದರ್ಶಗಳನ್ನು ಗಾಳಿಗೆ ತೂರಿ ಪ್ರಭುತ್ವದ ಬಾಲಂಗೋಚಿಯಾಗಿದೆ. ಈ ಸಂದರ್ಭದಲ್ಲಿ ವಿಭಿನ್ನ ಧ್ವನಿಯನ್ನು ವ್ಯಕ್ತಪಡಿಸುವುದು ಬಹಳ ಮುಖ್ಯವಾದ್ದು. ಯಾಕೆಂದರೆ ಜನತಂತ್ರ ಉಳಿಯುವುದು ಪ್ರಶ್ನಿಸುವ ಮೂಲಕ ಮಾತ್ರ. ಆ ಪ್ರಶ್ನಿಸುವ ಕೆಲಸವನ್ನು ನಾನು ಮಾಡ್ತೇನೆ. ನಾನು ಪ್ರಶ್ನಿಸುವ ಕೆಲಸವನ್ನು ಮಾಡುವಾಗ ತಮ್ಮ ಬೆಂಬಲ ನನಗೆ ಅತ್ಯಗತ್ಯ. ಓ ಇವತ್ತಿನ ವಿಚಾರಕ್ಕೆ ಬರೋಣ. ಇವತ್ತು ಹಲವು ವಿಚಾರಗಳಿವೆ, ಆದರೆ ನನಗೆ ಬಹಳ ಮುಖ್ಯವಾದ್ದು ಅಂದರೆ ನಿನ್ನೆ ಇಂಡಿಯಾ ಸಭೆ ನಡೆದದ್ದು ಮತ್ತು ಆ ಸಭೆಯಲ್ಲಿ ಆದ ಪ್ರಸ್ತಾಪ. ಅದಕ್ಕೆ ಹಲವು ಮುಖಗಳಿವೆ. ಇದು ಬಹಳ ಮುಖ್ಯ ಅಂತ ನನಗೆ ಅನಿಸ್ತಾ ಇದೆ. ಅದು N D S sorry N D ಎಯನ್ನು ಎದುರಿಸುವುದಕ್ಕೆ ಏನು ಮಾಡಬೇಕು ಅನ್ನೋದರ ವಿಚಾರದಲ್ಲಿ ಇಂಡಿಯಾ ಮೈತ್ರಿಕೂಟದ ಸಭೆ ನಿನ್ನೆ ದೆಹಲಿಯಲ್ಲಿ ನಡೆಯಿತು. ಬಹುತೇಕ ಇಪ್ಪತ್ತೆಂಟು ಪಕ್ಷಗಳ ಮುಖಂಡರು ಪಾಲ್ಗೊಂಡಿದ್ದರು. ಸೊ ಐದು ರಾಜ್ಯಗಳ ಚುನಾವಣೆಯ ನಂತರ, ಅದರ ಸೋಲಿನ ನಂತರ ಮತ್ತೆ ಎದ್ದು ನಿಲ್ಲುವ ಒಂದು ಯತ್ನದ ಭಾಗವಾಗಿ ಅವರು ಚರ್ಚೆ ನಡೆಸಿದರು. ಇನ್ನೊಂದೆಡೆ ಪ್ರತಿಪಕ್ಷಗಳನ್ನು ಹತ್ತಿಕ್ಕುವ, ಪ್ರತಿಪಕ್ಷಗಳ ಧ್ವನಿಯನ್ನು ನಾಶಪಡಿಸುವ ಯತ್ನ ನಡೀತಾನೆ ಇದೆ ಅನ್ನೋದು ನಮಗೆ ಗೊತ್ತು. ಸೊ ಸಂಸತ್ತಿನಿಂದ ನೂರ ನಲವತ್ತಕ್ಕೂ ಹೆಚ್ಚು ಸಂಸದರನ್ನು ಅಮಾನತು ಮಾಡುವ ಮೂಲಕ ಮೋದಿ ಸರ್ಕಾರ ಒಂದು ದಾಖಲೆಯನ್ನು ನಿರ್ಮಿಸಿದೆ. ಸೊ ಸಂಸತ್ತು ಒಂಥರ ಪ್ರತಿಪಕ್ಷಗಳ ರಹಿತವಾದ ಸಂಸತ್ತು ರಚನೆಯಾಗುತ್ತೇನೋ ಅನ್ನುವ ಅನುಮಾನ ಬರುತ್ತೆ. ಅದರ ಜೊತೆಗೆ ಒಂದು ದಿನಕ್ಕೆ ಸಸ್ಪೆಂಡ್ ಮಾಡಿದ್ರೆ ಗೊತ್ತು, ಆದರೆ ಸೆಷನ್ ಮುಗಿಯುವವರೆಗೆ ಇಷ್ಟು ಜನ ಸಂಸತ್ ಸದಸ್ಯರನ್ನು ಅಮಾನತುಗೊಳಿಸಲಾಗಿದೆ. ಬಹಳ ಸರಳವಾಗಿ ಏನು ಸಂಸತ್ತಿನ ಭದ್ರತೆಯ ವಿಚಾರದಲ್ಲಿ ಗೃಹ ಸಚಿವರು ಬಂದು ಮಾತನಾಡಿ ಮಾತನಾಡಿ ಹೇಳಿಕೆ ಕೊಡಿ ಅನ್ನೋದಷ್ಟೇ. ಆದರೆ ಯಾರ್ಯಾರು ಮಾತನಾಡಿ ಅಂತ ಸರ್ಕಾರ ಕೇಳಿದ್ರೋ ಅವರ ಧ್ವನಿಯನ್ನು ಹತ್ತಿಕ್ಕಲಾಗಿದೆ. ಆ ಬಗ್ಗೆ ನಾನೀಗ ಮಾತನಾಡ್ತಾ ಇಲ್ಲ. ನಾನು ಮಾತನಾಡುತ್ತಿರುವುದು ಇಂಡಿಯಾ ಸಭೆಯಲ್ಲಿ ನಿನ್ನೆ ಮಮತಾ ಬ್ಯಾನರ್ಜಿಯವರು ನೀಡಿರುವ ಒಂದು ಹೇಳಿಕೆ.
ಒಂದು, ಮಮತಾ ಅವರ ಹೇಳಿಕೆಗೆ ಕೇಜ್ರಿವಾಲ್ ಅವರು ಬೆಂಬಲ ಕೊಟ್ಟರು. ಅದೇನದು ಬಹಳ ಕುತೂಹಲಕರವಾದ್ದು. ಅದು ಪ್ರಧಾನಿ ಅಭ್ಯರ್ಥಿಯಾಗಿ ಮಲ್ಲಿಕಾರ್ಜುನ ಖರ್ಗೆ ಅವರನ್ನು ಘೋಷಿಸಬೇಕು, ಅವರ ಹೆಸರನ್ನು ಅಥವಾ ಅವರನ್ನ ಸಂಚಾಲಕರನ್ನಾಗಿ ಮಾಡಬೇಕು ಅಂತ. ಇದು ದಿಢೀರಾಗಿ ಮಮತಾ ಬ್ಯಾನರ್ಜಿ ಅವರು ನೀಡಿರುವ ಹೇಳಿಕೆ. ಈ ಹೇಳಿಕೆಗೆ ಬೆಂಬಲ ನೀಡಿದವರು ಅರವಿಂದ್ ಕೇಜ್ರಿವಾಲ್. ಸೊ ಅರವಿಂದ್ ಕೇಜ್ರಿವಾಲ್ ಮತ್ತು ಮಮತಾ ಬ್ಯಾನರ್ಜಿ ಬಹಳ ವಿಭಿನ್ನವಾದ ರಾಜಕಾರಣಿಗಳು. ಅವರನ್ನು ಮಣಿಸುವುದು ಅಂತ ಸುಲಭವಾದದ್ದಲ್ಲ. ಆ ಕಾರಣಕ್ಕೆ ಮೋದಿ ಸರ್ಕಾರ ಅವರ ಮೇಲೆ ಯಾವ ರೀತಿಯ ದಾಳಿ ನಡೆಸಬಹುದು ಆ ರೀತಿ ಎಲ್ಲ ದಾಳಿ ನಡೆಸ್ತಾ ಇದೆ. ಹಾಗಿದ್ರೆ ಅವರು ಈ ಹೇಳಿಕೆ ನೀಡಿದ್ದಕ್ಕೇನು? ಒಂದು, ಅವರು ಈ ಹೇಳಿಕೆ ನೀಡುವುದನ್ನು ನೀಡಿರುವುದಕ್ಕೆ ಕಾರಣ ನಿತೀಶ್ ಕುಮಾರ್ ಅವರ ಚಾನ್ಸಸ್ ಏನಿದೆ, ಆ ಚಾನ್ಸಸ್ ಅವರು ಪ್ರಧಾನಿ ಅಭ್ಯರ್ಥಿ ಆಗಬೇಕು ಅನ್ನುವ ಮಾತು ಕಳೆದ ಕೆಲವು ದಿನಗಳಿಂದ ಕೇಳ್ತಾ ಇತ್ತು. ಅದನ್ನು ಕರ್ಟೇಲ್ ಮಾಡೋದಕ್ಕೆ, ಅದನ್ನು ತಡೆಯುವುದಕ್ಕೆ ಅವರು ಈ ಹೇಳಿಕೆಯನ್ನು ನೀಡಿದ್ರ ಅನ್ನೋದು ಒಂದು. ಎರಡನೇದು, ರಾಹುಲ್ ಗಾಂಧಿ ಅವರ ನಾಯಕತ್ವದಲ್ಲಿ ಅವರು ಪ್ರಧಾನಿ ಆಗೋದಿದ್ದರೆ ನಮ್ಮ ಒಪ್ಪಿಗೆ ಇಲ್ಲ ಅನ್ನುವ ಸಂದೇಶ ನೀಡುವ ಉದ್ದೇಶ ಕೂಡ ಇದರ ಹಿಂದೆ ಇದ್ದಂತೆ ಕಾಣ್ತಾ ಇದೆ. ಆದರೆ ಅವರು ಹೇಳಿದಂತೆ ಖರ್ಗೆ ಪ್ರಧಾನಿಯಾಗುವುದಕ್ಕೆ ಅರ್ಹತೆ ಇರುವ ನಾಯಕ ಅನ್ನೋದ್ರಲ್ಲಿ ನಮ್ಗೆ ಯಾವ ಅನುಮಾನನೂ ಬೇಕಾಗಿಲ್ಲ. ಅದರ ಜೊತೆಗೆ ನಮ್ಮವರು, ನಮ್ಮ ಕರ್ನಾಟಕದವರು ಅನ್ನುವ ಸಂತೋಷ ಕೂಡ ಇರುವುದು ಸಹಜ ಕನ್ನಡಿಗರಿಗೆ. ನನಗೆ ಆ ಸಂತೋಷ ಇದೆ ಖರ್ಗೆ ಅವರ ಹೆಸರು ಮುನ್ನೆಲೆಗೆ ಬಂದಿದ್ದು. ಸೊ ಅವರು ಈ ದೇಶದ ಪ್ರಧಾನಿ ಆದರೆ ಅದು ದಲಿತರಿಗೆ ಸಿಗಬೇಕಾದ ಒಂದು ಹಕ್ಕು ಅಂತ ನಂಬಿದ್ದೇನೆ. ದಲಿತರು ಈ ದೇಶದ ಪ್ರಧಾನಿ ಆಗಬೇಕು, ಅನುಮಾನ ಬೇಕಾಗಿಲ್ಲ. ಆದರೆ ಮಮತಾ ಹೇಳಿರುವ ಕಾರಣಗಳು ಮತ್ತು ಅರವಿಂದ್ ಕೇಜ್ರಿವಾಲ್ ನೀಡಿರುವ ಬೆಂಬಲ, ಇದರ ಹಿನ್ನೆಲೆ ಏನು ಅನ್ನೋದನ್ನು ನಾವು ನೋಡಬೇಕು. ನಾನು ಈ ಮೊದಲು ಹೇಳಿದ ಹಾಗೆ ನಿತೀಶ್ ಕುಮಾರ್ ಅವರ ಚಾನ್ಸಸ್ಸನ್ನು ಕರ್ಟೇಲ್ ಮಾಡೋದು ಒಂದು ಉದ್ದೇಶ, ರಾಹುಲ್ ಗಾಂಧಿ ಅವರ ಚಾನ್ಸಸ್ ಏನಿದೆ ಅವರ ಹೆಸರನ್ನ ಬಂದರೆ ನಾವು ಒಪ್ಪಲ್ಲ ಅನ್ನೋದು. ಅದರ ಜೊತೆಗೆ ಅದಕ್ಕೆ ರಾಜಕೀಯ ಮೀರಿದ ಕಾರಣಗಳು ಇದೆ ಅಂತ ಅನಿಸುತ್ತೆ. ಖರ್ಗೆ ಅವರನ್ನು ನೀವು ಅಭ್ಯರ್ಥಿಯಾಗಿ ಘೋಷಿಸಿದ್ರೆ ಅವರನ್ನು ವಿರೋಧ ಮಾಡೋದು ಕಷ್ಟ, ಭಾಳ ಸ್ಪಷ್ಟವಾಗಿ. ಖರ್ಗೆ ಅವರನ್ನು ವಿರೋಧಿಸುವುದು ಬಿ ಜೆ ಪಿಗೆ ಮತ್ತು ಎನ್ ಡಿ ಎಗೆ ಕಷ್ಟ ಆಗುತ್ತೆ. First thing. Second, ದೇಶದ ಅಲ್ಲಿ ಒಂದು ಹೊಸ ವಾತಾವರಣ ಸೃಷ್ಟಿಯಾಗಬಹುದು. ಪ್ರಥಮ ಬಾರಿಗೆ ಒಬ್ಬ ಪ್ರಧಾನಿ ಆಗುವ ಒಂದು ಹಂತಕ್ಕೆ ಒಬ್ಬ ದಲಿತ ನಾಯಕ, ನಾನು ದಲಿತ ನಾಯಕ ಅಂತ ಹೇಳೋದು ಎಷ್ಟರ ಮಟ್ಟಿಗೆ ಸರಿ ನಾವು ಗೊತ್ತಿಲ್ಲ, ಆದರೆ ಎಸ್ ಅವರು ಆ ಜನಾಂಗದಿಂದ ಬಂದವರಾಗಿದ್ದಾರೆ. ಅವರಿಗೆ ಸಿಗಬೇಕಾದ ಪಾಲು ಈ ನೆಲದಲ್ಲಿ ಸಿಕ್ಕಿಲ್ಲ. ಸೊ ಆ ಕಾರಣಕ್ಕಾಗಿ ಈ ದೇಶದ ದಲಿತ ಸಮುದಾಯ ಒಂದಾಗಬಹುದು ಅನ್ನುವ ರಾಜಕೀಯ ಕಾರಣ ಇರಬಹುದು, ಬೆಂಬಲ ಸಿಗಬಹುದು. ಯಾಕಂದರೆ ಈಗ ಮೋದಿಯವರನ್ನು ಎದುರಿಸುವ ಪ್ರಬಲ ನಾಯಕ ಯಾರು?
ಈ ಒಂದು ಇಂಡಿಯಾ ಮೈತ್ರಿಕೂಟದಲ್ಲಿ ಅನ್ನುವ ಪ್ರಶ್ನೆ ಇದೆ. ಕಾಣ್ತಾ ಇಲ್ಲ. ರಾಹುಲ್ ಗಾಂಧಿಯವರು ಎಸ್ಪೆಷಲಿ is growing, ಆದರೆ ಅವರ ಇಮೇಜ್ ಏನಿದೆ ಆ ಇಮೇಜನ್ನು ಸಿಸ್ಟಮೆಟಿಕ್ ಆಗಿ ಬಿ ಜೆ ಪಿ ಮುಗಿಸಿದೆ. ರಾಹುಲ್ ಗಾಂಧಿ ಕೂಡ ಪ್ರಧಾನಿಯಾಗಲು ಅರ್ಹತೆ ಇರುವ ಒಬ್ಬ ನಾಯಕ, ನಮ್ಗೆ ಅನುಮಾನ ಬೇಕಾಗಿಲ್ಲ. ಅವರು ಗ್ರೋ ಆಗ್ತಾ ಇದ್ದಾರೆ. ಅದರ ಜೊತೆ ಕೆಲವು ವಿಚಾರದಲ್ಲಿ ಅವ್ರಿಗೆ ಭಾಳ ಸ್ಪಷ್ಟತೆ ಇದೆ, ಅವರ ಆಲೋಚನಾ ಕ್ರಮದಲ್ಲಿ ಸ್ಪಷ್ಟತೆ ಇದೆ ಮತ್ತು ಬಹುತೇಕ ವಿಚಾರಗಳಿಗೆ ಆರೋಗ್ಯಪೂರ್ಣವಾಗಿ ಅವರು ಪ್ರತಿಕ್ರಿಯೆ ನೀಡ್ತಾರೆ. ಆದರೆ ಕರ್ನಾಟಕದ ಮಾತ್ರ ಅಲ್ಲ, ಇಡೀ ಇಂಡಿಯಾದ ಜನಸಮುದಾಯದಲ್ಲಿ ರಾಹುಲ್ ಗಾಂಧಿಯವರ ಇಮೇಜ್ ಏನಿದೆ ಆ ಇಮೇಜ್ ಪ್ರಧಾನಿ ಹುದ್ದೆಗೆ ತಕ್ಷಣ ತಲುಪುವ ಒಂದು ಹಂತದಲ್ಲಿ ಇಲ್ಲ. ಆ ಇಮೇಜ್ ಏನಿದೆ, ಮೋದಿ ವರ್ಸಸ್ ನೀವು ಸನ್ಮಾನ್ಯ ರಾಹುಲ್ ಗಾಂಧಿ ಅಂದರೆ ತಕ್ಷಣ ಜನ ಮೋದಿ ಹತ್ರ ಹೋಗ್ಬೋದು. ಯಾಕೆಂದರೆ ಅವರೇ ಸೃಷ್ಟಿಸಿರುವುದು, ಬಿ ಜೆ ಪಿ ಸೃಷ್ಟಿಸಿರುವುದು. ಪಪ್ಪು ಪಾಪು ಇನ್ನೊಂದು ಹೇಳಿ ಸತತವಾಗಿ ಅವರ ಮೇಲೆ, ಅವರ ವ್ಯಕ್ತಿತ್ವದ ಮೇಲೆ ದಾಳಿ ನಡೆಸಲಾಯಿತು. ಇಂದು ಕೂಡ ಈ ಬಹುತೇಕ ವಿಚಾರಗಳ ಕುರಿತು ರಾಹುಲ್ ಗಾಂಧಿ ಸಿ ಟೆಲಿಪ್ರಾಂಪ್ಟರ್ ಇಲ್ಲದೆ ಮಾತನಾಡಬಲ್ಲರು. ತನ್ನ ಸುತ್ತ ಒಂದು ಬಹು ದೊಡ್ಡವಾದ ಒಂದು ಪಡೆಯನ್ನು ಇಟ್ಟುಕೊಂಡು ಅವರ ಮಾಹಿತಿ ಪಡೆದು ಅವರ ಹೇಳಿದಂತೆ ಪುನರುಚ್ಚರಿಸುವ ನಾಯಕ ರಾಹುಲ್ ಗಾಂಧಿ ಅಲ್ಲ. ಆದರೆ ವಾಸ್ತವ ಏನಿದೆ, ರಾಹುಲ್ ಗಾಂಧಿಯವರ ಮಾತನ್ನು ಕೇಳಿಸಿಕೊಳ್ಳದ ಒಂದು ವಾತಾವರಣವನ್ನು ಈ ದೇಶದಲ್ಲಿ ಸೃಷ್ಟಿಸಲಾಗಿದೆ. ರಾಹುಲ್ ಗಾಂಧಿ ಏನು ಹೇಳಿದರೂ ಅದನ್ನು ಒಂದು ಜೋಕಾಗಿ ತೆಗೆದುಕೊಳ್ಳುವ ವಾತಾವರಣ ಸೃಷ್ಟಿಸಲಾಗಿದೆ. ಇಂತಹ ವಾತಾವರಣ ಬದಲಾಗಬೇಕಾಗಿದೆ. ಹೀಗೆ ಬದಲಾಗಬೇಕಾದರೆ ಎಲ್ಲ ನಮ್ಮ ಭ್ರಮಾತ್ಮಕ ಪರಿಧಿಯಿಂದ ಹೊರಗೆ ಬಂದು ಅವರ ಮಾತನ್ನು ಕೇಳಿಸ್ಕೋಬೇಕು. ಆದರೆ ಅವರ ಮಾತನ್ನು ಕೇಳಿಸಿಕೊಳ್ಳುವ ಒಂದು ವಾತಾವರಣವೇ ಈ ದೇಶದಲ್ಲಿ ಇಲ್ಲ. ಮೋದಿಯವರು ಹೇಳುವ ಸುಳ್ಳುಗಳು, ಬಿ ಜೆ ಪಿಯ ಭ್ರಮೆ, ಜನ ಇದರ ಮಧ್ಯೆ ಸಿಲುಕಿಕೊಂಡಿದ್ದಾರೆ. ಮೋದಿಯವರ ಬಗ್ಗೆ ನೀವು ಟೀಕೆ ಮಾಡಿದ ತಕ್ಷಣ ನಿಮಗೆ ದೇಶದ್ರೋಹಿ ಅನ್ನುವ ಪಟ್ಟವನ್ನು ಕಟ್ಟಲಾಗುತ್ತೆ. ದೇಶವೇ ಮೋದಿ, ಮೋದಿಯೇ ದೇಶ ಅನ್ನುವ ವಾತಾವರಣ ಸೃಷ್ಟಿಸಲಾಗಿದೆ. ಅವರು ಹೇಳುವ ಸುಳ್ಳುಗಳನ್ನು ಸತ್ಯ ಅಂತ ಸ್ವೀಕರಿಸುವ ಒಂದು ಮನಸ್ಥಿತಿ ಈ ದೇಶದಲ್ಲಿದೆ. ಅದರಿಂದ ಹೊರಗಡೆ ಬರುವುದಕ್ಕೆ ಇನ್ನಷ್ಟು ಕಾಲ ಹಿಡಿಯುತ್ತೆ. ಆದ್ದರಿಂದ ಕಾಂಗ್ರೆಸ್ ಎಲ್ಲರಿಗೂ ಒಪ್ಪಿತವಾಗುವ ಒಂದು ಅಭ್ಯರ್ಥಿಯನ್ನು ಘೋಷಿಸಬೇಕು. ಈ ಕಾರಣ ಖರ್ಗೆ ನಿನ್ನೆ ಹೇಳಿದ್ದಾರೆ ಸಭೆಯಲ್ಲಿ, ಈಗ ಪ್ರಧಾನಿ ಅಭ್ಯರ್ಥಿ ಯಾರು ಅನ್ನುವುದರ ಬಗ್ಗೆ ಚರ್ಚೆ ನಡೆಸುವುದಕ್ಕೆ ಇದು ಸಕಾಲ ಅಲ್ಲ. ಇದು ಖರ್ಗೆ ಅವರ ಹೇಳಿಕೆ. ಮೊದಲು ನಾವು ಬಿ ಜೆ ಪಿಯನ್ನು ಎದುರಿಸೋಣ, ಗೆಲ್ಲೋಣ, ನಂತರ ನಾಯಕತ್ವದ ಪ್ರಶ್ನೆ ಅನ್ನೋದು ಮಾತು. ಆದರೆ ನನಗೆ ಅನ್ನಿಸುವ ಹಾಗೆ ಒಂದು ಮುಖವನ್ನು ಮುಂದಿಟ್ಟುಕೊಂಡು ಹೋರಾಟ ಮಾಡಬೇಕಾದ್ದು ಮುಖ್ಯವೇನೋ ಇವತ್ತು ಅಂತ.
ಯಾಕಂದರೆ ಯಾವುದೇ ಮುಖವನ್ನು ಇಟ್ಟುಕೊಳ್ಳದೆ ನಾವು ಚುನಾವಣಾ ಫಲಿತಾಂಶದ ನಂತರ ಪ್ರಧಾನಿ ಅಭ್ಯರ್ಥಿಯನ್ನು ಆಯ್ಕೆ ಮಾಡ್ತೀವಿ ಅಂತ ಹೇಳಿದರೆ ಆವಾಗ ಬ್ಯಾಟಲ್ ಫೀಲ್ಡ್ ಏನಿದೆ ಅದೊಂಥರ ಏಕಮುಖವಾಗುವ ಅಪಾಯ ಇದೆ. ಯಾರು ಯಾರು ಪ್ರಧಾನಿ ಹುದ್ದೆಗಾಗಿ ಹೋರಾಟ ನಡೆಸ್ತಿದ್ದಾರೆ ಅನ್ನೋದು ದೇಶದ ಜನತೆಗೆ ಸ್ಪಷ್ಟ ಆಗಬೇಕು. ಅಂಥ ಒಂದು ಮುಖ ಬೇಕು, ಅಂಥ ಮುಖವನ್ನು ಸೃಷ್ಟಿಸುವ ಒಂದು ಕೆಲಸ ಆಗಬೇಕಾಗಿದೆ. ಆದ್ದರಿಂದ ಈಗ ಈ ಇಂಡಿಯಾ ಮೈತ್ರಿಕೂಟ ಈ ಬಗ್ಗೆ ಒಂದು ಸ್ಪಷ್ಟವಾದ ನಿಲುಮೆಯನ್ನು ತೆಗೆದುಕೋಬೇಕು. ಖರ್ಗೆ ಅವರನ್ನು ಪ್ರಧಾನಿ ಅಭ್ಯರ್ಥಿ ಅಂತ ಘೋಷಿಸಿದರೆ ಇಂಡಿಯಾಕ್ಕೆ ಲಾಭ ಇದೆ. ಇನ್ನು ನಿತೀಶ್ ಕುಮಾರ್ ಪ್ರಶ್ನೆ, ನಿತೀಶ್ ಕುಮಾರ್ ಅವರನ್ನು ಸಂಪೂರ್ಣ ನಂಬುವುದು ಕಷ್ಟ, ಬಿಡೋದು ಕಷ್ಟ. ಅವರು ಕೂಡ ಒಬ್ಬ ಪ್ರಬಲ ನಾಯಕರೇ, ಅನುಮಾನ ಬೇಕಾಗಿಲ್ಲ, ಹಿಂದುಳಿದ ವರ್ಗದ ಪ್ರಬಲ ನಾಯಕ ಅವರು. ಆದರೆ ನೀವು ನಿತೀಶ್ ಕುಮಾರ್ ಮತ್ತು ಖರ್ಗೆಯವರ ನಡುವೆ ನೀವು ಗಮನಿಸಿದರೆ ಖರ್ಗೆ ಅವರ ಜೊತೆ ಖರ್ಗೆ ಅವರ ನಾಯಕತ್ವಕ್ಕೆ ಬೆಂಬಲ ನೀಡಬೇಕಾದ ಒಂದು ಅನಿವಾರ್ಯ ಸ್ಥಿತಿ ಇದೆಯೇನು. ಅದಕ್ಕೇ ಮಮತಾ ಮತ್ತು ಅರವಿಂದ್ ಕೇಜ್ರಿವಾಲ್ ಒಂದು ದಾಳವನ್ನು ಉರುಳಿಸಿದ್ದಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಇನ್ನೊಂದು ಮಾತನ್ನು ಜೊ ಜೊತೆಗೆ ಹೇಳಿದ್ದಾರೆ, ಸೊ ಕಾಂಗ್ರೆಸ್ ನಾಯಕತ್ವದಲ್ಲೇ ಆಗಬೇಕು, ಯಾವ ನೋ ಇಶ್ಯೂ. ಯಾಕೆಂದರೆ ಬೇರೆ ಯಾವುದೋ ರೀಜನಲ್ ಪಾರ್ಟಿ ನಾಯಕತ್ವದಲ್ಲಿ ನಾವು ಚುನಾವಣೆಗೆ ಹೋಗೋದಕ್ಕೆ ಸಿದ್ಧರಿಲ್ಲ ಅನ್ನುವ ಒಂದು ಸಂದೇಶವನ್ನು ಕೂಡ ಅವರು ಕೊಟ್ಟಿದ್ದಾರೆ. ಆದ್ದರಿಂದ ಕಾಂಗ್ರೆಸ್ ಪಕ್ಷದಲ್ಲೇ ಒಬ್ಬರು ನಾಯಕತ್ವ ವಹಿಸ್ಕೋಬೇಕು, ಅವರು ಸಂಚಾಲಕರಾಗಿಯೋ ಅಥವಾ ಪ್ರಧಾನಿ ಅಭ್ಯರ್ಥಿಯಾಗಿಯೋ. ಸೊ ರಾಹುಲ್ ಗಾಂಧಿಯವ್ರನ್ನ ಬಹಳಷ್ಟು ಜನ ಈ ರೀಜನಲ್ ಪಾರ್ಟೀಸ್ಗಳು ಏನು ಪಾಲುದಾರರಿದ್ದಾರೆ, ಇಂಡಿಯಾ ಪಾಲುದಾರರು, ಅವರು ಒಪ್ಪೋದು ಕಷ್ಟ. ಆದ್ದರಿಂದ ಸರ್ವಸಮ್ಮತ ಅಭ್ಯರ್ಥಿಯಾಗಿ ಖರ್ಗೆ ಬರಬೇಕಾದ ಅನಿವಾರ್ಯತೆ ಇದೆ. ಖರ್ಗೆ ಅವರನ್ನು ಬಿಟ್ಟರೆ ಈಗ ಕಾಂಗ್ರೆಸ್ಸಿಗೆ ಬೇರೆ ಇಲ್ಲ. ಯಾಕಂದರೆ ಖರ್ಗೆ ಎಲ್ಲರನ್ನೂ ಹೊಂದಾಣಿಕೆ ಮಾಡಿಕೊಂಡು ಹೋಗುವ ಹಿರಿಯ ರಾಜಕಾರಣಿ, ಅದರ ಜೊತೆಗೆ ದಲಿತ ಸಮುದಾಯಕ್ಕೆ ಸೇರಿದವರು. ಈ ತೀರ್ಮಾನವನ್ನು ಇಂಡಿಯಾ ಮೈತ್ರಿಕೂಟ ತೆಗೆದುಕೊಳ್ಳುತ್ತಾ ಇಲ್ವಾ? ಇದಕ್ಕೆ ಯಾರ್ದಾರು ವಿರೋಧ ಬರುತ್ತಾ? ಅಥವಾ ಖರ್ಗೆ ಅವರು ಹೇಳಿದಂತೆ ಚುನಾವಣಾ ಫಲಿತಾಂಶ ಬರಲಿ ಆಮೇಲೆ ಆಯ್ಕೆ ಮಾಡೋಣ ಅನ್ನುವ ಸ್ಥಿತಿ ಬರುತ್ತಾ? ಹೀಗೆ ಹಲವು ಪ್ರಶ್ನೆಗಳಿವೆ. ಆದರೆ ನನ್ನ ದೃಷ್ಟಿಯಲ್ಲಿ ಇದು ಮಹತ್ವದ ಬೆಳವಣಿಗೆ ಮತ್ತು ಇವತ್ತಿನ ರಾಜಕಾರಣದ ಒಂದು ಒಟ್ಟಾರೆ ಸ್ಥಿತಿಗತಿಯನ್ನು ಇದು ತೋರಿಸಿಕೊಡುತ್ತೆ ಅಂತ ನಾನು ನಂಬಿದ್ದೇನೆ. Let us wait. ಪ್ರಿಯ ವೀಕ್ಷಕರೇ, ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ಸಾಧ್ಯ ಆದರೆ ಸಹಾಯ ಮಾಡಿ. ತಮ್ಮ ಸಹಾಯವನ್ನು ಕೇಳೋದಕ್ಕೆ ನನಗೆ ಯಾವುದೇ ರೀತಿಯ ಮುಜುಗರ ಇಲ್ಲ. ಯಾಕೆಂದರೆ ರಾಜಕಾರಣಿಗಳ ಸಹಾಯವನ್ನು ಪಡೆದು ಮುಖ್ಯವಾಹಿನಿ ಮಾಧ್ಯಮ ಕೆಲಸ ಮಾಡುತ್ತೆ. ನಾವು ರಾಜಕಾರಣಿಗಳ ಜೊತೆ ನಾನು ಕೇಳಲ್ಲ, ಅವರ ಅಗತ್ಯ ಇಲ್ಲ ನನಗೆ. ನನಗೆ ಅಗತ್ಯ ಇರುವುದು ತಮ್ಮಂಥವರ ಪ್ರೀತಿ, ತಮ್ಮ ವಿಶ್ವಾಸ, ತಮ್ಮ ಸಹಾಯ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಎಲ್ಲರಿಗೂ ಒಳ್ಳೆಯದಾಗಲಿ ಇವತ್ತಿನ ದಿನ. ನಮಸ್ಕಾರ.